ಧಾರವಾಡ ಜಿಲ್ಲಾ ದೇವಸ್ಥಾನಗಳ ಸಮಿತಿ ಹಾಗೂ ಮಾತೃಭೂಮಿ ಸೇವಾ ಟ್ರಸ್ಟ್ನ ಸಂಯುಕ್ತ ಆಶ್ರಯದಲ್ಲಿ ಗಣೇಶೋತ್ಸವ ಮಂಡಳಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಸೋಮವಾರ ಸಾಯಂಕಾಲ ಮಂಗಳವಾರ ಪೇಟೆಯ ನಗರೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಭಾಗವಹಿಸಿದ್ದ ಗಣ್ಯ ಮಹನೀಯರು ಹಾಗೂ ಪೂಜ್ಯರು ಗಣೇಶೋತ್ಸವ ಮತ್ತು ಹಬ್ಬದ ಆಚರಣೆಯ ಮಹತ್ವವನ್ನ ನೆರೆದಿದ್ದವರಿಗೆ ತಿಳಿಸಿದರು. ನಮ್ಮ ಗುರು ಹಿರಿಯರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವಿಂದು ಹಬ್ಬಗಳನ್ನ ಆಚರಿಸಬೇಕಿದೆ ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮಕ್ಕೆ ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದರು.
ನಮ್ಮದೇ ಧರ್ಮದ ನಮ್ಮ ಸನಾತನ ಹಿಂದೂ ಧರ್ಮದ ದೇವರುಗಳ ಭಕ್ತಿ ಗೀತೆಗಳದಾವ, ಅವು ಸಹ ಡಿ ಜೆ ಸ್ವರೂಪದೊಳಗ ಅದಾವ. ಡಿ ಜೆ ಒಳಗೆ ಬಂದಂತ ಮಿಕ್ಸಿಂಗ್ ಒಳಗೆ ಬರ್ತಕ್ಕಂಥ ಹಲವಾರು ಗೀತೆಗಳದಾವ. ಅವೆಲ್ಲ ಗೀತೆಗಳನ್ನ ನಾವಲ್ಲಿ ಹಚ್ಬೋದಾ? ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಯಾವುದೋ ಅರ್ಥವಿಲ್ಲದಂತ ಹಾಡಿಗೆ ನಮ್ಮದೇ ಭಾಷೆ, ನಮ್ಮ ಭಾಷೆನೂ ಅಲ್ಲ, ನಮ್ಮ ದೇಶದ ಭಾಷೆ ಇರೋದಿಲ್ಲ ಅದು. ಯಾವುದೋ ಒಂದು ಇಂಗ್ಲಿಷ್ ಗೀತೆಗೆ ಆ ಅಲ್ಲ, ಕೆಲವೊಂದಷ್ಟು ಹೆಂಗಿರ್ತಪ್ಪ ಅಂದ್ರೆ ಅಸಹ್ಯಕರವಾಗಿರ್ತಕ್ಕಂಥ ಜಾನಪದ ಗೀತೆಗಳನ್ನ ಹಚ್ಕ್ಯಾರ ನಾವೇನ್ ಮಾಡ್ತಾ ಇದ್ದೀವಿ, ಗಣೇಶೋತ್ಸವ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಮಾಡಿದ್ರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಾಗಿರ್ತಕ್ಕಂಥ ಈ ರೀತಿಯಾದಂಥ ಉತ್ಸವಗಳಲ್ಲಿ ಆ ಶ್ರದ್ಧೆ ಭಕ್ತಿ ಭಾವನೆ ಉಳಿತದ? ಬೇರೆ ಸಮಾಜದವರು ನಮ್ಮ ಈ ರೀತಿಯ ಹಾಡುಗಳನ್ನ ಹಚ್ಕೊಂಡು ಹೊಂಟಾಗ ಅವ್ರು ಏನಾದ್ರೂ ಹೇಳುವ ಅನ್ಕೋಬೋದಲ್ಲ, ಅವರು ಇವಕ್ಕೇನು ಬುದ್ಧಿ ನೋಡಿ ನಾವು ಹೆಂಗ್ ಮಾಡ್ತೇವಿ, ಇವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ. ಸಮಾಜದೊಳಗೆ ನಾವು ಹೋಗ್ತಾ ಇರ್ಬೇಕಂತ ದಾರಿ ಸರಿ ಇತ್ತಪ್ಪ ಅಂದ್ರೆ ಎಲ್ಲರೂ ಹೋಗ್ತಾರೆ. ಅಕಸ್ಮಾತ್ ನಾವ್ ಏನಾದ್ರೂ ಸರಿ ಇಲ್ಲಪ್ಪ ಅಂದ್ರೆ ಅವ್ರು ಆಟೋಮೆಟಿಕ್ಲಿ ಅಂದೇ ಅಂತಾರೆ ಯಾರಾದ್ರೂ. ಹಾಗಾಗಿ ನಾವು ಈ ಡಿ ಜೆ ಈ ಇನ್ನೂ ಸಮಯ ಅದ ನಮಗೆ. ಈಗ ಐದು ದಿವಸ ಗಣಪತಿ ಹೋಗಿದಾವ, ನಾಳೆಯಿಂದ ನಮಗೆ ಏನಾಗ್ತದೆ, ಏಳು ದಿವಸ ಗಣಪತಿ ಹೋಗ್ತಾವ, ಬರ್ತಕ್ಕಂಥ ಎರಡು ದಿವಸ ಅಂದ್ರೆ ಒಂಬತ್ತು ದಿವಸ ಗಣಪತಿ ಹೋಗ್ತಾವ. ಈ ಸಮಯದೊಳಗಡೆ ದೇಶಭಕ್ತಿ ಗೀತೆ, ದೇಶಭಕ್ತಿ ಗೀತೆ ಜೊತೆಗೆ ಧಾರ್ಮಿಕ ಗೀತೆಗಳನ್ನ ಅಂದ್ರೆ ಭಕ್ತಿ ಗೀತೆಗಳನ್ನ ಡಿ ಜೆ ಸ್ವರೂಪದೊಳಗ ಅದಾವ. ಅವೇ ನಿಮ್ಗೆ ಕಡಿಮೆ ಅಂತೇನಿಲ್ಲ, ಸಿಕ್ಕಾಪಟ್ಟೆ ಡಿ ಜೆ ಅದಾವ ಅದು. ಅವು ಭಾಳ ಪ್ರೇರಣೆ ಕೊಡ್ತಕ್ಕಂಥ ಹಾಡುಗಳದಾವ. ಅವನ್ನೆಲ್ಲಾನು ಹಚ್ಕೊಂಡು ನಾವು ಮೆರವಣಿಗೆ ಮಾಡ್ಬೋದಾ?
ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ವಿಜಯಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ರಾಮಕೃಷ್ಣ ವಿವೇಕಾನಂದ ಸ್ವಾಮೀಜಿ ಉಪಸ್ಥಿತಿಯನ್ನ ಧಾರವಾಡ ಜಿಲ್ಲಾ ದೇವಸ್ಥಾನಗಳ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಆರ್ ರಾಮನಗೌಡರ ವಹಿಸಿಕೊಂಡಿದ್ದರು. ಸುಭಾಷ ಆಕಳವಾಡಿ, ರುದ್ರಗೌಡ ಪಾಟೀಲ, ವೀರೇಶ ಕೆಲಗೇರಿ, ನಿತಿನ ರಾಮದುರ್ಗ, ಧಾರವಾಡ ಜಿಲ್ಲಾ ದೇವಸ್ಥಾನಗಳ ಸಮಿತಿ ಪದಾಧಿಕಾರಿಗಳು ಹಾಗೂ ಮಾತೃಭೂಮಿ ಸೇವಾ ಟ್ರಸ್ಟ್ನ ಎಲ್ಲಾ ಪದಾಧಿಕಾರಿಗಳು ಮತ್ತು ಧಾರವಾಡ ನಗರದ ಸುಮಾರು ಐವತ್ತೆಂಟು ಗಣೇಶೋತ್ಸವ ಮಹಾಮಂಡಲಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಮಂಜುನಾಥ ದನ್ನೂರ ನಿರೂಪಿಸಿದರು. ವೀರೇಶ ತೋಟರ ಸ್ವಾಗತಿಸಿದರು. ನರಸಪ್ಪ ಬಂಟಂಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಂಜುನಾಥ ಶಿಗ್ಗಾವಿ ಅಭಿನಂದನಾ ಕಾರ್ಯಕ್ರಮ ನಡೆಸಿಕೊಟ್ಟರು ಹಾಗೂ ನಾಗೇಶ ಕುಸುಗಲ್ಲ ಕಾರ್ಯಕ್ರಮದಲ್ಲಿ ವಂದಿಸಿದರು. Nine live news Dharwad.